ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ J M T V Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ದರ್ಶನ್ನರ ಬಾಲ್ಯದ ದಿನಗಳು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಶಿವರಾತ್ರಿಯ ದಿನದಂದು ಮಧ್ಯಾಹ್ನ ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ತೂಗುದೀಪ್ ಶ್ರೀನಿವಾಸ್ ಮತ್ತು ಮೀನಾ ದಂಪತಿಗಳ ಹಿರಿಯ ಪುತ್ರನಾಗಿ ದರ್ಶನ್ ರವರು ಜನಿಸಿದರು. ಇವರ ಜನ್ಮದ ಹೆಸರು ಹೇಮಂತ್ ಕುಮಾರ್. ಬಾಲ್ಯದ ವಿದ್ಯಾಭ್ಯಾಸ ಮುಗಿಸಿದ್ದೆಲ್ಲ ಮೈಸೂರಿನಲ್ಲಿಯೇ. ಇವರ ಸಹೋದರಿ ದಿವ್ಯಾ ಮತ್ತು ಸಹೋದರ ದಿನಕರ್ ತೂಗುದೀಪ. ಎರಡು ಸಾವಿರದ ಮೂರರಲ್ಲಿ ಧರ್ಮಸ್ಥಳದ ಕೆಮಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯಾಗಿದ್ದ ವಿಜಯಲಕ್ಷ್ಮಿಯವರನ್ನು ಕೈ ಹಿಡಿದರು ಹಾಗೂ ಈ ದಂಪತಿಗಳಿಗೆ ವಿನೀಶ್ ಎಂಬ ಪುತ್ರನಿದ್ದಾನೆ. ದರ್ಶನರ ಕಷ್ಟದ ದಿನಗಳು. ಹೀಗೆ ಜೀವನ ಸಾಗಿಸುತ್ತಿದ್ದ ಇವರು ತೂಗುದೀಪ ಶ್ರೀನಿವಾಸರವರಿಗೆ ಕಿಡ್ನಿ ವೈಫಲ್ಯದಿಂದ ಹಾಸಿಗೆ ಹಿಡಿದರು. ತನ್ನ ಪತ್ನಿ ಮನೆಯೊಂದನ್ನು ಬಿಟ್ಟು ಎಲ್ಲ ಹಣವನ್ನು ಚಿಕಿತ್ಸೆಗಾಗಿ ಖರ್ಚು ಮಾಡಿದರು. ಕಡೆಗೆ ದಿನನಿತ್ಯದ ಊಟಕ್ಕೂ ಕಷ್ಟಪಡುವ ಪರಿಸ್ಥಿತಿ ಬಂದಿತು. ಕೊನೆಗೆ ತೂಗುದೀಪ ಶ್ರೀನಿವಾಸರಿಗೆ ಸ್ವತಃ ಮೀನಾ ತೂಗುದೀಪ್ರವರೇ ಕಿಡ್ನಿ ನೀಡಿದರು. ಆಗ ವಿದ್ಯಾಭ್ಯಾಸ ಮಾಡುತ್ತಿದ್ದ ದರ್ಶನ್ ರವರು ಓದನ್ನು ಅರ್ಧಕ್ಕೆ ಬಿಟ್ಟು ಬಂದರು. ನಂತರ ಶಿವಮೊಗ್ಗದ ಖ್ಯಾತ ರಂಗತಂಡ ನೀನಾಸಂಗೆ ಸೇರಿ ಅಭಿನಯ ತರಬೇತಿ ತೆಗೆದುಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇವರು ಶಿವಮೊಗ್ಗದಲ್ಲಿರುವಾಗ ತೂಗುದೀಪ ಶ್ರೀನಿವಾಸ್ರವರಿಗೆ ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾದರು. ನಂತರ ಸಂಸಾರ ಸಾಗಿಸುವುದಕ್ಕೆ ಮೀನಾ ತೂಗುದೀಪ್ರವರು ಕೆಲ ಕಾಲದ ಊಟದ ಮೆಸ್ ನಡೆಸಿದರೆ, ಈ ಕಡೆ ದರ್ಶನ್ ರವರು ಹಸು ಸಾಕಿ ಹಾಲು ಮಾರುತ್ತಿದ್ದರು. ದರ್ಶನ್ನರ ಕಲಾ ಪ್ರವೇಶ. ದರ್ಶನ್ ರವರು ಚಿತ್ರರಂಗಕ್ಕೆ ಹೋಗುವುದು ತೂಗುದೀಪ್ ಶ್ರೀನಿವಾಸರವರಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೂ ಹಠ ಮಾಡಿ ತಾಯಿಯ ಪ್ರೋತ್ಸಾಹದಿಂದ ನೀನಾಸಂ ಸೇರಿಕೊಂಡರು. ಅಲ್ಲಿ ಅವರ ಮೊದಲ ರಂಗಪ್ರವೇಶಕ್ಕೆ ಅಲಂಕಾರ ಮಾಡಿದವರು ಮಂಡ್ಯ ರಮೇಶ್. ಇದಕ್ಕೂ ಮೊದಲು ಮೈಸೂರಿನ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಮಾಡೆಲಿಂಗ್ ಮಾಡಿದ್ದರು. ನಂತರ ದರ್ಶನ್ ರವರು ಅಭಿನಯದ ಅವಕಾಶಗಳನ್ನು ಆರೈಸಿ ಬೆಂಗಳೂರಿಗೆ ಬಂದರೂ ಸಹ ದರ್ಶನ್ ರವರಿಗೆ ಅವಕಾಶ ಸಿಗಲಿಲ್ಲ. ಕೊನೆಗೆ ಲೈಟ್ ಬಾಯ್ ಆಗಿ ಸಿನಿ ಇಂಡಸ್ಟ್ರಿಯಲ್ಲಿ ಪಯಣ ಆರಂಭಿಸಿದರು. ಹಲವು ಅಪಮಾನವನ್ನು ಎದುರಿಸಿ ಇವರ ಮುಂದೆ ಎತ್ತರಕ್ಕೆ ಬೆಳೆಯಬೇಕೆಂದು ನಿರ್ಧರಿಸಿದರು. ಅಲ್ಲಿ ಅವರಿಗೆ ಅಣಜಿ ನಾಗರಾಜರ ಪರಿಚಯವಾಯಿತು. ಅವರು ಬಿ ಸಿ ಗೌರಿಶಂಕರ ಸಹಾಯಕರಾಗಿದ್ದರು. ದರ್ಶನ್ ಗೌರಿಶಂಕರರ ಹತ್ತಿರ ಅಸಿಸ್ಟೆಂಟ್ ಕ್ಯಾಮರಾಮನ್ ಆಗಿ ಕೆಲಸ ಮಾಡಿದ್ದರು. ದರ್ಶನ್ ರವರು ಹಲವಾರು ಧಾರಾವಾಹಿಯಲ್ಲಿ ಅಭಿನಯ ಮಾಡಿದ್ದಾರೆ. ಅದರಲ್ಲಿ ಒಂದು ಅಂಬಿಕಾ ಧಾರಾವಾಹಿ. ಧಾರಾವಾಹಿಗಳನ್ನು ನಟಿಸಿದ ಮೇಲೆ ಮೂರು ಕಾರ್ಟೂನ್ಗಳಲ್ಲಿ ಧ್ವನಿ ನೀಡಿದ್ದಾರೆ. ಅದರ ನಂತರ ದರ್ಶನ್ ರವರು ಒಂದು ತಮಿಳು ಮತ್ತು ಐದು ಕನ್ನಡ ಚಿತ್ರದಲ್ಲಿ ಪೋಷಕ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಹಾಭಾರತ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ದರ್ಶನರಿಗೆ ಚಾಲೆಂಜಿಂಗ್ ಸ್ಟಾರ್ ಬಿರುದು. ಎರಡು ಸಾವಿರದ ಎರಡರಲ್ಲಿ ಪಿ ಎನ್ ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಚಿತ್ರದ ಮೂಲಕ ದರ್ಶನ್ ರವರು ನಾಯಕನಾಗಿ ಕನ್ನಡ ಚಿತ್ರರಂಗ ಪ್ರವೇಶಿಸಿದರು. ಈ ಚಿತ್ರವು ಸಂಪೂರ್ಣವಾಗಿ ಶತದಿನ ಪೂರೈಸಿತು. ಇದಾದ ನಂತರ ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಪ್ರೇಮ್ ನಿರ್ದೇಶನದ ಕರಿಯ ಕೂಡ ಉತ್ತಮ ಪ್ರದರ್ಶನ ನೀಡಿ ಎಂಟುನೂರು ದಿನಗಳ ಕಾಲ ಓಡಿ ದಾಖಲೆ ಬರೆಯಿತು. ಇದಾದ ನಂತರ ದರ್ಶನ್ ರವರಿಗೆ ಚಾಲೆಂಜಿಂಗ್ ಸ್ಟಾರ್ ಎಂಬ ಬಿರುದನ್ನು ನೀಡಿದರು. ದರ್ಶನ್ ರವರು ಪ್ರಾಣಿಪ್ರಿಯ. ದರ್ಶನ್ ರವರು ಬಾಲ್ಯದಿಂದಲೂ ಪ್ರಾಣಿಪ್ರಿಯರಾಗಿದ್ದರು. ಕೆಲವು ಬಾರಿ ಅಮ್ಮನ ದುಡ್ಡು ಕದ್ದು ಪಕ್ಷಿಗಳನ್ನು ತಂದು ಸಾಕುತ್ತಿದ್ದರು. ಒಂದು ದಿನ ಕುದುರೆಯನ್ನು ನೋಡಿ ಇಷ್ಟವಾಗಿ ಹೇಗಾದರೂ ಮಾಡಿ ಕುದುರೆಯನ್ನು ಸಾಕಲೇಬೇಕು ಅಂದುಕೊಂಡರು. ರಜಾ ದಿನದಲ್ಲಿ ಮೈಸೂರಿನ ಮೃಗಾಲಯಕ್ಕೆ ಹೋಗುತ್ತಿದ್ದರು. ಅಲ್ಲಿ ಒಂದು ಹುಲಿಯನ್ನು ನೋಡಿಕೊಳ್ಳಲು ಮಾವುತರು ಕೊಡುತ್ತಿದ್ದರು. ಅಲ್ಲಿಂದಲೇ ದರ್ಶನ್ ರವರಿಗೆ ಪ್ರಾಣಿಗಳ ನಂಟು ಶುರುವಾಗಿದ್ದು. ಈಗಲೂ ಕೂಡ ಹಲವು ಪ್ರಾಣಿಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ಅವರ ಪ್ರಿಯವಾದ ಕುದುರೆ ಬಾದಲ್ ಪಾಂಡಿಚೇರಿಯಲ್ಲಿ ಮಡಿದಾಗ ಅದರ ನೆನಪಿಗಾಗಿ ಬಲತೋಳಿನಲ್ಲಿ ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿ ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಹದಿನೆಂಟರಲ್ಲಿ ದರ್ಶನ್ ರವರನ್ನು ಅರಣ್ಯ ರಾಯಭಾರಿಯನ್ನಾಗಿ ನೇಮಿಸಿದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಅನ್ನು ಹೊಂದಿರುವ ವ್ಯಕ್ತಿ ಎಂದರೆ ಇವರೊಬ್ಬರೇ. ಧನ್ಯವಾದಗಳು.